ಹಾಯ್ ಹಲೋ ವೀಕ್ಷಕರೇ, Lithvik Craft Creation ಚಾನಲ್ಗೆ ಸ್ವಾಗತ. ಈ ರೀತಿಯ ತಲೆಗೆ ಮುಡಿಯುವ ಹೂವು ಹೇಗೆ ಹಾಕೋದಂತ ಹೇಳ್ಕೊಡ್ತೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲಿರುವ ಬೆಲ್ಲೈಕನ್ ಒತ್ತಿ. ಬೆಲ್ಲೈಕನ್ ಒತ್ತಿದ್ರೆ ನಾವು ಬಿಡುವ ಎಲ್ಲ ವಿಡಿಯೋನು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಬನ್ನಿ ಹೇಗೆ ಹಾಕೋದಂತ ಹೇಳ್ಕೊಡ್ತೀನಿ. ಈ ರೀತಿಯ ಪೆಟಲ್ಸು ಈ ಥರ ಪೆಂಡೆಯಲ್ಲಿ ಸಿಕ್ಕಿದೆ. ಇದನ್ನು ಏನು ಮಾಡೋಣ ಅಂತ ಯೋಚನೆ ಮಾಡಿದೆ. ಅದಕ್ಕೆ ಸಣ್ಣದು ತಲೆಗೆ ಮುಡಿಯುವ ಹೂವು ಮಾಡೋಣ ಅಂತ ಯೋಚನೆ ಮಾಡಿದ್ದೀನಿ. ಅದನ್ನು ನಿಮಗೂ ಕೂಡ ಹೇಳ್ಕೊಡ್ತೀನಿ, ಬನ್ನಿ. ಗ್ರೀನ್ ಪೆಟಲ್ಸ್, ಗೋಲ್ಡ್ ಬೀಡು, ಸೂಜಿ ದಾರ. ಈಗ ಹೇಗೆ ಹಾಕೋದಂತ ಹೇಳ್ಕೊಡ್ತೀನಿ, ಬನ್ನಿ. ಗ್ರೀನ್ ಕಲರ್ ಪೆಟಲ್ಸ್ನ ಈ ರೀತಿ ಫೋಲ್ಡಿಂಗ್ ಮಾಡಿ ಐದೈದು ಪೆಟಲ್ಸ್ ಹಂಗೆ ಹಾಕ್ಕೋಬೇಕು. 5 ಪೆಟಲ್ಸಿಗೆ ಒಂದು ಬೀಡು. ಅದೇ ರೀತಿ 3 ಸ್ಟೆಪ್ ಹಾಕೊಳ್ಳಿ. 3 ಸ್ಟೆಪ್ ಆಗಿದೆ. ಈಗ ಇದನ್ನು ಸೂಜಿ ಇರುತ್ತಲ್ಲ, ಈ ದಾರ ಕಟ್ ಮಾಡಿ. ಈಗ ಸಿಂಗಲ್ ದಾರ ಇದೆಯಲ್ಲ, ಈ ಸಿಂಗಲ್ ದಾರಗೆ ವೈಟ್ ಹೂವನ ಏರಿಸ್ಬೇಕಾಗತ್ತೆ. ಈ ರೀತಿ ಎರಡು ಭಾಗ ಮಾಡ್ಕೊಂಡು ಇದಕ್ಕೆ ಒಂದು ಬೀಡ್ ಹಾಕೊಳ್ಳಿ. ಈ ಥರ ಫೋಲ್ಡಿಂಗ್ ಮಾಡ್ಕೊಳ್ಳಿ. ಇದು ಅಷ್ಟೇ ಐದೈದು ಪೆಟಲ್ಸ್ ಹಂಗೆ ಹಾಕೊಳ್ಳಿ. ಈ ರೀತಿ 5 ಸ್ಟೆಪ್ ಹಾಕೊಳ್ಳಿ. 5 ಪೆಟಲ್ಸಿಗೆ ಒಂದೊಂದು ಬೀಡು. ನೋಡಿ, 5 ಸ್ಟೆಪ್ ಆಗಿದೆ. ಈಗ ಈ ಸೈಡ್ ದಾರ ತೆಗ್ದು ದಾರಾಗೆ ಸೂಜಿ ಹಾಕೊಬೇಕಾಗತ್ತೆ. ಇಲ್ಲಿ ಹೇಗೆ 5 ಸ್ಟೆಪ್ ಹಾಕಿದ್ರು ಅದೇ ರೀತಿ ಈ ಕಡೆನೂ 5 ಸ್ಟೆಪ್ ಹಾಕೊಬೇಕಾಗತ್ತೆ. ಈ ರೀತಿನೇ ಫೋಲ್ಡಿಂಗ್ ಮಾಡಿ 3 ಸ್ಟೆಪ್ ಬರಂಗೆ, ಆವಾಗ ಚೆನ್ನಾಗಿ ಕಾಣಿಸುತ್ತೆ ಪೆಟಲ್ಸು. ಯಾರಾದರೂ ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲಿರುವ ಬೆಲ್ಲೈಕನ್ ಒತ್ತಿ. ಬೆಲ್ಲೈಕನ್ ಒತ್ತಿದ್ರೆ ನಾವು ಬಿಡುವ ಎಲ್ಲ ವಿಡಿಯೋನೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಈ ವಿಡಿಯೋನ ಶೇರ್ ಮಾಡಿ. ಈ ರೀತಿ ಎರಡು ಕಡೆ ಏರ್ಸಿದ್ಮೇಲೆ ಇಲ್ಲೊಂದು ನಾಟ್ ಹಾಕೊಳ್ಳಿ.
ಈ ರೀತಿ ನಾಟ್ ಹಾಕಿದ್ಮೇಲೆ ಈ ಎರಡು ದಾರನು ಮತ್ತೆ ಸೂಜಿಗೆ ಏರ್ಸ್ಕೊಳ್ಳಿ, ಒಂದು ಬೀಡ್ ಹಾಕೊಳ್ಳಿ. ಮತ್ತೆ ಗ್ರೀನಿಂದು ಐದೈದು ಪೆಟಲ್ಸ್ ಹಂಗೆ 3 ಸ್ಟೆಪ್ ಬರಬೇಕು. ಈ ರೀತಿ 3 ಸ್ಟೆಪ್ಪು ಗ್ರೀನ್ ಹಾಕಿದ್ಮೇಲೆ ಮತ್ತೆ ಒಂದು ದಾರ ತೆಗ್ದು ಒಂದು ಸೂಜಿ ಏರ್ಸ್ಕೊಂಡು ಒಂದು ಬೀಡ್ ಹಾಕೊಳ್ಳಿ. ಬೀಡ್ ಹಾಕೊಂಡು ಮತ್ತೆ ವೈಟ್ ಪೆಟಲ್ಸು 5 ಸ್ಟೆಪ್ ಬರಬೇಕು. ಐದೈದು ಪೆಟಲ್ಸ್ ಹಂಗೆ 5 ಸ್ಟೆಪ್ ಹಾಕೊಳ್ಳಿ. ಇದು 5 ಸ್ಟೆಪ್ ಆಗಿದೆ ಈಗ. ಮತ್ತೆ ಈ ಸೈಡ್ ತೆಗ್ದು ಈ ಸೈಡಲ್ಲಿ ಸೂಜಿಗೆ ದಾರ ಏರ್ಸ್ಕೊಳ್ಳಿ. ಮತ್ತೆ ಈ ಸೈಡ್ನು 5 ಸ್ಟೆಪ್ ಬರಂಗೆ ಐದೈದು ಪೆಟಲ್ಸ್ ಹಂಗೆ ಹಾಕೊಳ್ಳಿ. ಈ ಸೈಡು ಅಷ್ಟು 5 ಸ್ಟೆಪ್ ಹಾಕೊಂಡಿದ್ದೀನಿ. ಈಗ ಇದೊಂದು ಸ್ವಲ್ಪ ಸರಿಸ್ಕೊಳ್ಳಿ. ಈ ರೀತಿ ಸರಿಸಿ ಮತ್ತೆ ಇಲ್ಲೊಂದು ನಾಟ್ ಹಾಕೊಳ್ಳಿ. ಮತ್ತೆ 2 ದಾರಗೆ ಸೂಜಿ ಹಾಕೊಂಡಿದ್ದೀನಿ. ಈಗ ಗ್ರೀನ್ ಪೆಟಲ್ಸು 3 ಸ್ಟೆಪ್ ಬರಬೇಕು. ಈ ರೀತಿ 3 ಸ್ಟೆಪ್ ಆದಮೇಲೆ ಮತ್ತೆ ಸಿಂಗಲ್ ದಾರಗೆ ಸೂಜಿ ಏರ್ಸ್ಕೊಂಡು ಮತ್ತೆ ಈ ರೀತಿ ಹೇಗೆ ಏರ್ಸಿದ್ವೋ ಅದೇ ರೀತಿನೇ ಇಲ್ಲೊಂದು ಸ್ಟೆಪ್ ಬರುತ್ತೆ, ಅದೇ ರೀತಿನೇ ಹಾಕೊಳ್ಳಿ. ನೋಡಿ, ಈ ರೀತಿ ಹಾಕಿದ್ಮೇಲೆ ಮತ್ತೆ 3 ಸ್ಟೆಪ್ಪು ಗ್ರೀನ್ ಬರಬೇಕು. ಐದೈದು ಪೆಟಲ್ಸ್ ಹಂಗೆ ಹಾಕೊಳ್ಳಿ. ಈ ರೀತಿ 3 ಸ್ಟೆಪ್ ಹಾಕಿದ್ಮೇಲೆ ಇಲ್ಲೊಂದು ನಾಟ್ ಹಾಕೊಳ್ಳಿ. ಈ ರೀತಿ ಒಂದು ಸೂಜಿಗೆ ದಾರ ಹಾಕ್ಕೊಂಡಿದ್ದೀನಿ. ಈಗ ಈ ಪೆಟಲ್ಸ್ನ ಈ ರೀತಿ ಫೋಲ್ಡಿಂಗ್ ಮಾಡಿ, 3 ಸ್ಟೆಪ್ ಬರಂಗೆ ಫೋಲ್ಡಿಂಗ್ ಮಾಡಿ.
ಒಂದು ಪೆಂಡೆ ಎಷ್ಟಿದೆಯೋ ಅಷ್ಟು ಪೆಟಲ್ಸ್ ಹಂಗೆ ಹಾಕ್ತಾ ಇದ್ದೀನಿ, beats ಹಾಕ್ತಾ ಇಲ್ಲ. ಒಂದು ಸೈಡ್ ಬರಂಗೆ ಹಾಕ್ಕಂತ ಇದ್ದೀನಿ. ಇದನ್ನು ಈ ರೀತಿ ಕಟ್ ಮಾಡಿ ತೆಗ್ದ್ಬಿಡಿ. ಈಗ ಇಲ್ಲಿ ಹೋಲ್ ಇದೆಯಲ್ವಾ, ಈ ಹೋಲ್ ಮಧ್ಯ ಈ ರೀತಿ ತಗೊಳ್ರಿ. ಈ ರೀತಿ ತೆಗ್ದು ಈ ದಾರ ಇರುತ್ತಲ್ವ, ಈ ದಾರನ ಈ ರೀತಿ ಎರಡು ಓಪನ್ ಮಾಡ್ಕೊಂಡು ಇಲ್ಲೊಂದು ಬೀಡ್ ಇರುತ್ತಲ್ವ, ಅಲ್ಲಿ ಒಂದು ನಾಟ್ ಹಾಕೊಳ್ಳಿ. ಮತ್ತು ಈ ಸೈಡನ್ನು ಅದೇ ರೀತಿ ನಾಟ್ ಹಾಕ್ಕೊಂಬಿಡಿ. ಈ ಎಕ್ಸ್ಟ್ರಾ ದಾರನ ಈ ರೀತಿ ಕಟ್ ಮಾಡಿ ತೆಗ್ದ್ಬಿಡ್ರಿ. ಅದೇ ರೀತಿ ಈ ಪೆಂಡೆನೂ ಹೂವು ಏರ್ಸ್ಕೊಂಡು ಇದಕ್ಕೆ ಕಟ್ಕೊಂಬಿಡಿ. ಇದು ಹೊಸ ಡಿಸೈನ್, ಇದು ಎಲ್ಲೂ ಸಿಗಲ್ಲ, ನಾವೇ ಹೊಸದಾಗಿ ಕ್ರಿಯೇಟ್ ಮಾಡಿರೋದಿದು. ನೋಡಿ, ತಲೆಗೆ ಮುಡಿಯುವ ಹೂವು ರೆಡಿಯಾಗಿದೆ. ನೋಡಿ, ಇದು ರೋಸ್ ಥರ ಕಾಣಿಸುತ್ತೆ, ಸುತ್ತ ಮಲ್ಲಿಗೆ ಹೂವು ಥರ ಕಾಣಿಸುತ್ತೆ, ಇದು ಲೀಫ್ ಇಟ್ಟು ಕಟ್ಟಿರೋ ಥರ ಕಾಣಿಸುತ್ತೆ. ನೋಡಿ, ಚೆನ್ನಾಗಿದೆ, ಹೊಸ ರೀತಿಯ ಡಿಸೈನ್ ಇದು. ಈ ವಿಡಿಯೋ ಇಷ್ಟವಾದಲ್ಲಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಒತ್ತಿ, ಶೇರ್ ಮಾಡಿ, ಈ ವಿಡಿಯೋನ ಲೈಕ್ ಮಾಡಿ. Thank you.